ನಾನು ವಿಶೇಷವಾಗಿ ಯಾಕೆ ಈ ಸ್ಥಳ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ನಮ್ಮ ತಾಯಿನೂ ಅದೇ ಏಜ್ ಆಗಿರೋದು. ನಮ್ಮ ತಾಯಿನ ನೋಡಿದಾಗ ಅವ್ರು ನೆನಪು ಬರ್ತಾರೆ. ನನಗೆ ಯಾವಾಗೋ ಒಂದು ಸಲ ಕನಸಲ್ಲಿ ಬಂದಿತ್ತು, ಇಂಥ ವೃದ್ಧಾಶ್ರಮಲ್ಲಿ ವರ್ಷ ವರ್ಷ ಮಾಡ್ಕೊಬೇಕು. ವರ್ಷ ವರ್ಷವೂ ಮಾಡ್ತಾಯಿದ್ದೀನಿ, ಆದರೆ ಈ ಸತಿ ಬೇರೆ ಥರ ಮಾಡಬೇಕು ಅಂತ ತರಕಾರಿನೂ ದವಸ ಧಾನ್ಯ ಕೊಟ್ಟು ಮಾಡ್ಕೊಂಡಿದ್ದೀನಿ.
ದೇವರು ಆಯುರ ಆರೋಗ್ಯ ಭಾಗ್ಯ ಸಂಪತ್ತು ಯಶಸ್ಸು ನೀವು ಜೀವನದಲ್ಲಿ ಅಂದ್ಕೊಂಡಿರೋದೆಲ್ಲ ನೆರವೇರಿಸ್ಕೊಡ್ಲಿ.
ವೃದ್ಧಾಶ್ರಮದಲ್ಲಿ ಆಶ್ರ ಅದು ತಾಯಿ ಆಶ್ರಮ, ವೃದ್ಧಾಶ್ರಮ ಅಲ್ಲ, ತಾಯಿ ಆಶ್ರಮ. ನಾನು ಹಂಗೆ ಭಾವಿಸ್ಕೊಂಡು ಹೋಗಿದ್ದೀನಿ. ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಅವರಿದ್ದಾರೆ, ನಮ್ಮ raksharamaiah ಅವರಿದ್ದಾರೆ. ಅವ್ರ ಮುಖಾಂತರ ನಾನು ಇದೇ ಸೇವೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ವಾರ್ಡಲ್ಲೂ ನಾನು ವಿಶೇಷವಾಗಿ ಯಾಕೆ ಈ ಸ್ಥಳ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ನಮ್ಮ ತಾಯಿನೂ ಅದೇ ಏಜ್ ಆಗಿರೋದು. ನಮ್ಮ ತಾಯಿನ ನೋಡಿದಾಗ ಅವ್ರು ನೆನಪು ಬರ್ತಾರೆ. ಅದಕ್ಕೆ ನನಗೆ ಯಾವಾಗೋ ಒಂದು ಸಲ ಕನಸಲ್ಲಿ ಬಂದಿತ್ತು, ಇಂಥ ವೃದ್ಧಾಶ್ರಮಲ್ಲಿ ವರ್ಷ ವರ್ಷ ಮಾಡ್ಕೊಬೇಕು. ವರ್ಷ ವರ್ಷವೂ ಮಾಡ್ತಾಯಿದ್ದೀನಿ, ಆದರೆ ಈ ಸತಿ ಬೇರೆ ಥರ ಮಾಡಬೇಕು ಅಂತ ತರಕಾರಿನೂ ದವಸ ಧಾನ್ಯ ಕೊಟ್ಟು ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ಮಾಡ್ಕೊಂಡು ಹೋಗ್ತೀನಿ. ದೊಡ್ಡವ್ರ ಆಶೀರ್ವಾದ ಇದ್ದರೆ ಮುಂದೆ ಇನ್ನೂ ಏನಾದರೂ ದೊಡ್ಡ ಅಧಿಕಾರ ಏನಾನ ಸಿಕ್ಕಿದ್ರೆ, ಆಮೇಲೆ ನಗರಸಭೆ ಸದಸ್ಯನಾಗಿದ್ರೆ ಏನಾನ ಹಾಕ್ಸೋದು, ಏನಾದ್ರು ದೊಡ್ಡ ಪ್ಲ್ಯಾನ್ ಮಾಡಿ ಮಾಡಿಸ್ತೀನಿ.
ಈಗ ಹಿರಿಯರ ಆಶೀರ್ವಾದ ಪಡ್ಕೊಂಡಿದ್ದೀರಿ. ಇಲ್ಲಿ ಬಂದು ನಿಮ್ಮ ಹುಟ್ಟುಹಬ್ಬ ಆಚರಣೆ ಮಾಡಿದಾಗ ಯಾವ ರೀತಿ ಫೀಲ್ ಆಯಿತು ಆ ಹಿರಿಯರೊಂದಿಗೆ ಆಚರಣೆ ಮಾಡ್ಕೊಂಡು?
ನನಗೆ ನಮ್ಮ ತಾಯಿ ಒಂದು ಘಟನೆ ಆಯಿತು, ನಂದು ಹಳೆ ಘಟನೆ. ಆ ಘಟನೆ ಆದಾಗ ನಮ್ಮ ತಾಯಿ ಒಂದು ಸ್ಥಾನ ಹತ್ರ ಬಂದಿದ್ದರು, ಏಟು ಬಿದ್ದು ಅದು ಕಣ್ಣ ಕಣ್ಣಲ್ಲಿ ನೀರು ಬಂತು. ಆ ಈ ಪೆಟ್ಟು ಬಿದ್ದು ಒಂದು ಕಣ್ಣಲ್ಲಿ ನೀರು ಬಂದಾಗ ನನಗೆ ಒಂದು ವೃದ್ಧಾಶ್ರಮದಲ್ಲಿ ಆಶ್ರ ಅದು ತಾಯಿ ಆಶ್ರಮ, ವೃದ್ಧಾಶ್ರಮ ಅಲ್ಲ, ತಾಯಿ ಆಶ್ರಮ. ನಾನು ಹಂಗೆ ಭಾವಿಸ್ಕೊಂಡು ಹೋಗಿದ್ದೀನಿ. ಮುಂದಿನ ದಿನಗಳಲ್ಲೂ ನನ್ನ ತಾಯಿಂದರಿಗೆ ಇಂಥ ಆಶ್ರಮ ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ. ಆದರೆ ಒಂದು ಒಂದು ದಿನ ನನಗೆ ಒಂದು ಸ್ಥಾನ ಸಿಕ್ಕಿದ ಮೇಲೆ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಈಗ ತಂದೆ ತಾಯಿನ ವೃದ್ಧಾಶ್ರಮಕ್ಕೆ ಬಿಡುವಂಥ ಮಕ್ಕಳಿಗೆ ಏನು ಸಂದೇಶ ಕೊಡ್ತೀನಿ ಹೇಳ್ತೀರಿ ಅವ್ರಿಗೆ?
ತಂದೆ ತಾಯಿ ವೃದ್ಧಾಶ್ರಮಕ್ಕೆ ಬಿಡೋ ಅವರು ಇದೇ ಪರಿಸ್ಥಿತಿಗೆ ಬರ್ತಾರೆ. ಈ ಥರ ಯಾರೂ ಬಿಡಬೇಡ್ರಿ. ನಿಮ್ಮ ತಾಯಿ ಇವಾಗ ಯಾರು ಇದರಲ್ಲಿ ಮಾಧ್ಯಮಗಳಲ್ಲಿ ನೋಡಿರ್ತೀರ, ನಿಮ್ಮ ತಾಯಿಂದಿರು ನಿಮ್ಮ ತಂದೆ ಯಾರನ್ನ ಇದ್ದರೆ ಈ ರೀತಿ ಬಿಡಬೇಡ್ರಿ, ಕರ್ಕೊಂಡೋಗಿ ಚೆನ್ನಾಗಿ ನೋಡ್ಕೊಳ್ರಿ, ನಿಮಗೂ ಒಳ್ಳೇದಾಗುತ್ತೆ. ನನಗೂ ನಮ್ಮ ತಾಯಿಯಿಂದ ಒಳ್ಳೇದಾಗ್ತಾಯಿದೆ, ನನಗೆ ಯಾವ ಇದರಿಂದನೂ ಇಲ್ಲ, ನಮ್ಮ ತಾಯಿಯಿಂದನೇ ನನಗೆ ಒಳ್ಳೇದಾಗ್ತಾಯಿದೆ. ಮುನ್ ಎಲ್ಲ ಜನರು ನಂಬಿಕೆ ಇಟ್ಟು ನಾನು ಮಾತಾಡ್ತಾ ಇದ್ದಾರೆ ಅಂದರೆ ನನ್ನ ತಾಯಿಯಿಂದ.
ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಏನು ಆಸೆ ಆಕಾಂಕ್ಷೆಗಳಿದೆ ನಿಮಗೆ?
ನನಗೆ ನನ್ನ ಏಳನೇ ವಾರ್ಡಲ್ಲಿ ಹಿರಿಯರಿದ್ದಾರೆ, ಅಕ್ ಅಕ್ಕಂದಿರು, ಆಮೇಲೆ ಎಲ್ಲ ದೊಡ್ಡವರಿದ್ದಾರೆ, ಮುಖಂಡರುಗಳು. ಅವರು ಅವ್ರ ಮುಂದೆ ಇದ್ದು ನನಗೆ ಆಶೀರ್ವಾದ ಮಾಡಿದ್ರೆ ನಾನು ಮುಂದಿನ ದಿನಗಳಲ್ಲಿ ನಗರಸಭೆ ಸದಸ್ಯನಾಗಬೇಕು ಅಂದ್ಕೊಂಡಿದ್ದೀನಿ. ಏಳನೇ ವಾರ್ಡಲ್ಲಿ ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಅವರಿದ್ದಾರೆ, ನಮ್ಮ raksharamaiah ಅವರಿದ್ದಾರೆ. ಅವ್ರ ಮುಖಾಂತರ ನಾನು ಇದೇ ಸೇವೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ವಾರ್ಡಲ್ಲೂ ಬುಕ್ಸು ಅವೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕೊಡ್ತಾಯಿದ್ದೆ. ಇವತ್ತು ಭಾನುವಾರ ಇರೋದ್ರಿಂದ ಕೊಡಲಿಲ್ಲ. ನೆಕ್ಸ್ಟು ಅಲ್ಲೇನೋ ಒಂದು ಅಂದ್ಕೊಂಡಿದ್ದೀನಿ, ಏನು ಅಡುಗೆ ಮನೆ ಅಂತ. ನನ್ನ ಕೈಯಲ್ಲಿ ಆಗಿದ್ದ ಸಹಾಯ ನಾನು ಮಾಡ್ತೀನಿ.
ಜೀವನದಲ್ಲಿ ಏನಾದರೂ ಮೇಲೆ ಬರಬೇಕಂದ್ರೆ ಕೆಟ್ಟ ಅನುಭವಗಳು ಹೆಚ್ಚಾಗಿ ಒಂದು ಜೀವನದ ಮೇಲೆ ಪರಿಣಾಮ ಬಿದ್ದರೆ ಅವನು ಒಳ್ಳೆಯ ಅನುಭವಕ್ಕೆ ಅನುಕೂಲ ಆಗುತ್ತೆ. ಕಷ್ಟ ಸುಖ ತಿಳಿದವನು ಮುಂದೆ ಯಾವತ್ತೂ ಬೇರೆಯವ್ರಿಗೆ ಕಷ್ಟ ಕೊಡಲ್ಲ. ಕಾರಣ ಏನಂದರೆ ಆ ನೋವು ಅವನಿಗೆ ಗೊತ್ತಿರುತ್ತೆ. ಮತ್ತು ಬಡತನದಿಂದ ಬಂದಿರುವಂಥ ಹುಡುಗ ಕಷ್ಟ ಸುಖ ಎರಡೂ ಅರ್ಥಕೊಂಡು ಮುಂದೆ ವಾರ್ಡಲ್ಲೇ ಆಗಿರ್ಬೋದು, ವಾರ್ಡೇ ಅಂತಲ್ಲ, ಪ್ರಪಂಚದಲ್ಲಿ ಎಲ್ಲ ಬೇಕಾದರೂ ಯುವಕ ಲೀಡರ್ ಆಗ್ಬೋದು. ಅದೇ ಮೊದಲಿಗೆ ಈ ವೃದ್ಧರು ಅಂತ ಇದ್ದಾರಲ್ಲ, ಎಲ್ಲ ಮನೆಯಲ್ಲೂ ಯುವಕರು ಅರ್ಥ ಮಾಡ್ಕೋಬೇಕಾಗಿರೋದಿಷ್ಟೇ, ವಯಸ್ಸಾದವ್ರು ಇದ್ದಾರೆ ಅಂದರೆ ಕೋಟಿ ಆಸ್ತಿ ಮನೆಯಲ್ಲಿದೆ ಅಂತ ಅರ್ಥ. ಆ ಕೋಟಿ ಆಸ್ತಿ ಸಂಪಾದನೆ ಮಾಡದಿದ್ರು ಹೋಗಲಿ, ಮನೆಯಲ್ಲಿರೋ ವೃದ್ಧರಿಗೆ ಗೌರವ ಕೊಟ್ಟು ಆ ಪುಟ್ಟು ಮಕ್ಕಳು ಏನಿದ್ದಾರೆ ಆ ವೃದ್ಧರ ಅನುಭವಗಳನ್ನ ತಿಳಿಸ್ಕೊಟ್ರೆ ಆ ಮಕ್ಕಳು ಸಮಾಜಕ್ಕೆ ಒಳ್ಳೆ ಮಾದರಿಯಾಗಿ ವ್ಯಕ್ತಿಗಳಾಗಿ ಬೆಳೀತಾರೆ. ಅದನ್ನು ನಾವು ಮಾಡ್ತಾ ಇಲ್ಲ. ಬರ್ತಡೇ ಅಂದರೆ ಒಂದು ಪಬ್ಗೆ ಹೋಗೋದು, ಬರ್ತಡೇ ಇಶ್ಯೂಸ್ ಮಾಡ್ಕೊಳ್ಳೋದು, ಅವೆಲ್ಲ ಮಾಡಿ ಟೈಮ್ ವೇಸ್ಟ್ ಮಾಡೋ ಬದಲು ಇಂಥ ವೃದ್ಧರಿಗೆ ನಾವು ಈ ಥರ ಎಲ್ಲ ಮಾಡೋದ್ರಿಂದ ಸಮಾಜಕ್ಕೆ ಒಳ್ಳೆಯದು ಮತ್ತು ಅವರು ಖುಷಿ ಕೊಟ್ಟಂಗೆ. ಈಗ ಒಂದು ತಿಂಗ್ಳಿಗೆ ರೇಷನ್, ಒಂದು ದಿವಸ ಬರ್ತಡೇ ಎಂಜಾಯ್ ಮಾಡಿ ಕುಡಿದು ಕುಪ್ಪಳಿಸಿ ನಮ್ಮನ್ನ ಮಾನ ಮರ್ಯಾದೆ ಕಳ್ಕೊಳ್ಳೋ ಬದಲು ಇಂಥವ್ರಿಗೆ ಈ ಥರ ಸಹಾಯ ಮಾಡಿ ಅವ್ರ ಆಶೀರ್ವಾದ ಪಡೆಯೋದ್ರಿಂದ ಮುಂದೆ ಒಳ್ಳೆ ಅವಕಾಶಗಳು ಸಿಗುತ್ತೆ ಅಂತ ಬಯಸಿ ಒಳ್ಳೆ ಮುಂದೆ ಜೀವನ ಆಗಲಿ ಅಂತ ಬಯಸ್ತೀನಿ.
ಇಲ್ಲ ಇಲ್ಲ ಅನಿಲ ವಿಡಿಯೋ తీస్తా ఉండరా రాప ఇక్కడ. Wish happy birthday. మంచి పని చేస్తా ఉండే సమాజ సేవ ಹಿಂಗೆ ಮುಂದುವರಿಲಿ.